GBC YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. 10ನೇ ತರಗತಿ ಮಕ್ಕಳೇ, ಘಟಕ 12 ತ್ರಿಕೋನಮಿತಿಯ ಅನ್ವಯಗಳು, ಇದರ ಪ್ರಮುಖಾಂಶಗಳನ್ನು ತಿಳಿದುಕೊಳ್ಳೋಣವೇ ಮಕ್ಕಳೇ? ತ್ರಿಕೋನಮಿತಿಯ ಅನ್ವಯಗಳೆಂದರೆ ಅಥವಾ ತ್ರಿಕೋನಮಿತಿಯ ಉಪಯೋಗಗಳೆಂದರೆ ಪಾಯಿಂಟ್ ವೈಸ್ ಬರೀತಾ ಹೋಗಿ. ಖಗೋಳಶಾಸ್ತ್ರಜ್ಞರು ಭೂಮಿಯಿಂದ ಗ್ರಹಗಳಿಗೆ ಮತ್ತು ನಕ್ಷತ್ರಗಳಿಗಿರುವ ದೂರವನ್ನು ಅಳೆಯಲು ಬಳಸುತ್ತಿದ್ದರು. ತ್ರಿಕೋನಮಿತಿಯನ್ನು ಭೂಗೋಳ ಮತ್ತು ಸಮುದ್ರಯಾನದಲ್ಲಿ ಬಳಸುತ್ತಿದ್ದರು. ತ್ರಿಕೋನಮಿತಿಯ ಜ್ಞಾನವನ್ನು ನಕ್ಷೆಗಳ ರಚನೆ, ಅಕ್ಷಾಂಶ ಮತ್ತು ರೇಖಾಂಶಗಳಿಗೆ ಸಂಬಂಧಿಸಿದಂತೆ ದ್ವೀಪಗಳ ಸ್ಥಾನವನ್ನು ಗುರುತಿಸಲು ಬಳಸಲಾಗುತ್ತಿತ್ತು. ಸಮೀಕ್ಷಾ ಸಾಧನಗಳಲ್ಲಿ ತ್ರಿಕೋನಮಿತಿಯ ತತ್ವಗಳ ಆಧಾರದ ಮೇಲೆ ಕಾರ್ಯನಿರ್ವಹಿಸಲು ಬಳಸಲಾಗುತ್ತದೆ. ಭ್ರಮಿಸುವ ಟೆಲಿಸ್ಕೋಪ್ ಅಥವಾ ದೂರದರ್ಶಕದೊಂದಿಗೆ ಕೋನಗಳನ್ನು ಅಳೆಯಲು ಬಳಸಲಾಗುತ್ತದೆ. ಒಂದು ವಸ್ತುವಿನ ಎತ್ತರ ಮತ್ತು ಉದ್ದ ಅಥವಾ ಎರಡು ವಸ್ತುಗಳ ನಡುವಿನ ದೂರವನ್ನು ತ್ರಿಕೋನಮಿತಿ ಅನುಪಾತಗಳ ಸಹಾಯದಿಂದ ಕಂಡುಹಿಡಿಯಲಾಗುವುದು. ದೃಷ್ಟಿರೇಖೆ. ದೃಷ್ಟಿರೇಖೆಯು ವೀಕ್ಷಕನ ಕಣ್ಣಿನಿಂದ ವೀಕ್ಷಕನು ಗಮನಿಸುತ್ತಿರುವ ವಸ್ತುವಿನ ಮೇಲಿನ ಒಂದು ಬಿಂದುವನ್ನು ಸೇರಿಸುವಂತೆ ಎಳೆದ ರೇಖೆಯಾಗಿದೆ. ಚಿತ್ರ ಬರೆದುಕೊಳ್ಳಿ. ಚಿತ್ರದಲ್ಲಿ ದೃಷ್ಟಿರೇಖೆ AC ದೃಷ್ಟಿರೇಖೆಯಾಗಿದೆ. ಎತ್ತರ ಮತ್ತು ದೂರ. ಉನ್ನತ ಕೋನ. ವೀಕ್ಷಿಸುತ್ತಿರುವ ಒಂದು ಬಿಂದುವು ಕ್ಷಿತಿಜ ಮಟ್ಟದಿಂದ ಮೇಲಿದ್ದರೆ, ಅಂದರೆ ಒಂದು ವಸ್ತುವನ್ನು ನೋಡಲು ನಮ್ಮ ತಲೆಯನ್ನು ಮೇಲೆತ್ತಿದ ಸಂದರ್ಭದಲ್ಲಿ ದೃಷ್ಟಿರೇಖೆ ಮತ್ತು ಕ್ಷಿತಿಜ ರೇಖೆಯ ನಡುವೆ ಏರ್ಪಟ್ಟ ಕೋನವನ್ನು ವೀಕ್ಷಿಸುತ್ತಿರುವ ಬಿಂದುವಿನ ಉನ್ನತ ಕೋನ ಎನ್ನುತ್ತೇವೆ. ಚಿತ್ರದಲ್ಲಿ AC ದೃಷ್ಟಿರೇಖೆ, AB ಕ್ಷಿತಿಜ ರೇಖೆ ಅಥವಾ ಅಡ್ಡರೇಖೆ, ಕೋನ CAB ಉನ್ನತ ಕೋನವಾಗಿದೆ. ಅವನತ ಕೋನ. ವೀಕ್ಷಿಸುತ್ತಿರುವ ಒಂದು ಬಿಂದುವು ಕ್ಷಿತಿಜ ಮಟ್ಟದಿಂದ ಕೆಳಗಿದ್ದರೆ, ಅಂದರೆ ಒಂದು ವಸ್ತುವನ್ನು ನೋಡಲು ನಮ್ಮ ತಲೆಯನ್ನು ಕೆಳಗಿಳಿಸಿದ ಸಂದರ್ಭದಲ್ಲಿ ದೃಷ್ಟಿರೇಖೆ ಮತ್ತು ಅಡ್ಡರೇಖೆ ನಡುವೆ ಉಂಟಾದ ಕೋನವನ್ನು ವೀಕ್ಷಿಸುತ್ತಿರುವ ಬಿಂದುವಿನ ಅವನತ ಕೋನ ಎನ್ನುತ್ತೇವೆ. ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿ ಇದು ಅಡ್ಡರೇಖೆ, ದೃಷ್ಟಿರೇಖೆ, ಅವನತ ಕೋನ. ಇಲ್ಲಿ ಉಂಟಾಗಿರ್ತಕ್ಕಂಥ ಅವನತ ಕೋನವು ಇಲ್ಲಿ ಸೂಚಿಸಿರುವ ಪರ್ಯಾಯ ಕೋನಕ್ಕೆ ಸಮನಾಗಿರುತ್ತದೆ. ಧನ್ಯವಾದಗಳು.
ಅದೇನಪ್ಪ.